Hello friends, doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಸಮ್ಮರ್ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಸಂಡಿಗೆಗಳು ಮಾಡೋದು. ಇವತ್ತು ಅದೇ ಒಂದು ಸ್ಪೆಷಲ್, ಅಂದರೆ ಯೂಶ್ವಲಿ ಭಾಳ ಜನ ಮಾಡಲ್ಲ ಆ ಥರ ಒಂದು ಸಂಡಿಗೆನ ನಿಮಗೆ ತೋರ್ಸೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದು ಯಾವುದು ಅಂತಂದರೆ ಇದು ಮಂಡಾಳ ಸಂಡಿಗೆ, ಚುರುಮುರಿ ಅಂತ ಹೇಳ್ತಾರೆ, ಮಂಡಕ್ಕಿ ಅಂತ ಹೇಳ್ತಾರೆ. ಇದರಿಂದ ಮಾಡ್ತಕ್ಕಂಥ ಸಂಡಿಗೆ ಭಾಳ ಈಸಿ ಮತ್ತು ವೆರಿ ಟೇಸ್ಟಿ ಇದು. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂದರೆ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್, ಇದಕ್ಕೆ ಜಾಸ್ತಿ ಏನಿಲ್ಲ. ಮಂಡಕ್ಕಿ ನಿಮಗೆ ಸುಮಾರು ಒಂದು ಸೇರು ಅಂತ ಹೇಳ್ತೀವಲ್ಲ, ಈ ಬೌಲಷ್ಟು ಮಂಡಕ್ಕಿ ತೊಗೊಳ್ರಿ ಅದನ್ನು. ಆಮೇಲೆ ಇದಕ್ಕೆ ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ ಬೇಕಾಗುತ್ತೆ ಈ ಅಳತೆಗೆ, ಇಷ್ಟು ಮಂಡಾಳಿಗೆ. ಸೊ ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಬೇಕು ಅಂದರೆ ತೊಗೊಳ್ಳಿ. ನಾನು ಕೊತ್ತಂಬರಿ ನಮ್ಮ ಮನೇಲಿ ಇಷ್ಟಪಡಲ್ಲ, ಸೊ ತೊಗೊಂಡಿಲ್ಲ. ಕೊತ್ತಂಬರಿ ಹಾಕಿದರೆ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಇದು ಸ್ವಲ್ಪ ರುಚಿಗೆ ಸಕ್ ತಕ್ಕಷ್ಟು ಉಪ್ಪು. ಆಮೇಲೆ ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣು ಬೇಕಾಗುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು. ಈ ಥರ ಒಂದು ಅಗಲವಾದ ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಈ ಮಂಡಕ್ಕಿನ ಇದರಲ್ಲಿ ತೊಯಿಸ್ಬೇಕು, ನೆನೆಸ್ಬೇಕು. ಇದರಲ್ಲಿ ಇರ್ತಕ್ಕಂಥ ಮಣ್ಣಿನ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಸಾಫ್ಟ್ ಆಗಲಿ, ಅಂದರೆ ಮೆತ್ತಗಾಗಲಿ, ಇದು ನೆನ್ಕೊಳ್ಳಿ ಮಂಡಕ್ಕಿ. ಆಮೇಲೆ ನೀರಿಂದ ಆಚೆ ತೆಗೆಯೋಣ. ಅದು ನೆನ್ಕೊಳ್ಳೋಷ್ಟರಲ್ಲಿ ನಾವು ಒಂದು ಸಣ್ಣ ಮಿಕ್ಸಿ ಜಾರ್ ತೊಗೊಂಡು ಇವೆಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಉಪ್ಪು, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಸಾಮಾನುಗಳು ಮಿಕ್ಸಿಯಲ್ಲಿ ಹಾಕ್ಕೊಂಡು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದೆ. ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈ ಥರ ನೀರಲ್ಲಿ ನೆನ್ಕೊಂಡ್ಮೇಲೆ ಮೆತ್ತಗಾದ್ಮೇಲೆ ಸ್ವಲ್ಪ ಇದು ಈ ಥರ ಹಿಂಡಿ ನಾವು ಈ ಒಂದು ಬೌಲಲ್ಲಿ ತಕ್ಕೊಂಡ್ಬಿಡೋಣ. ಈಗ ಮಂಡಾಳೆಲ್ಲ ನೆನೆಸಿಟ್ಕೊಂಡಿದ್ದಾಯಿತು. ಇದು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡೋಣ. ಮಾಡಿ ಇದು ಒಂದು ಅರ್ಧ ಲಿಂಬೆಹಣ್ಣು ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಈ ಥರ ರಸ ಒಂದೇ ಹಾಕೋಣ. ಇದು ನೀಟಾಗಿ ಕಲಿಸ್ಕೋಬೇಕು. ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿ ಆಗುತ್ತೆ. ನೀವು ವರ್ಷದವರೆಗೂ ಆರಾಮಾಗಿ ಇಟ್ಕೋಬೋದು. ಈ ಥರ ಮೆತ್ತಗೆ ಮಾಡಿಕೊಂಡು ಈ ಥರ ಪ್ಲೇಟಲ್ಲಿ ಇಟ್ಬಿಡೋಣ. ಈ ಥರ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ನೀವೊಂದು ಪ್ಲೇಟ್ ಆದರೂ ತೊಗೊಳ್ಳಿ, ಬಟ್ಲಾದರೂ ತೊಗೊಳ್ಳಿ, ಇದೇ ಥರ ಹಿಂಗೆ ಪುಟ್ಟಿಯಲ್ಲೇ ಈ ಥರ ಮೆತ್ತಗೆ ಮಾಡಿ ಈ ಸೈಡ್ ಕೈಯಿಂದ ಕಲಸಿ ಈ ಥರ ಪ್ಲೇಟಲ್ಲಿ ಇಡ್ತಾ ಹೋಗಿ.
ನೋಡಿ, ಮಂಡಾಳೆಲ್ಲ ನೆನೆಸಿ ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಲಿಸ್ಬಿಟ್ಟು ಮಸಾಲ ಥರ ಸಂಡಿಗೆ ಇಟ್ಟರೆ ಇಷ್ಟು ಎರಡು ಪ್ಲೇಟ್ ಒಂದು ಬೌಲ್ಗೆ ಇಷ್ಟು ಸಂಡಿಗೆ ಆಗಿದೆ. ಇದನ್ನು ನೀವು ಹಗಲತ್ತು ಬಿಸಿಲಲ್ಲೇ ಇಡಬೇಕಂತೇನಿಲ್ಲ, ಸಂಜೆನೂ ಮಂಡಾಳು ತೋಯಿಸ್ಬಿಟ್ಟು ಈ ಥರ ಎಲ್ಲ ಮಸಾಲಾನ ಸೇರಿಸಿ ಈ ಥರ ಮುದ್ ಮುದ್ದೆ ಥರ ಇಷ್ಟು ಮಾಡಿ ಇಡ್ಬೋದು. ನೀವು ಇಲ್ಲ ಅಂದರೆ ಒಂದು ಯಾವುದಾದ್ರೂ ಡಬ್ಬೆ ಪ್ಲೇಟಲ್ಲೂ ಇದನ್ನು ಪ್ರೆಸ್ ಮಾಡಿಬಿಟ್ಟು ಹಾಕ್ಬೋದು. ಈ ಥರ ಸಂಜೆನೇ ರೆಡಿ ಮಾಡಿ ರಾತ್ರಿ ಎಲ್ಲ ಮನೇಲಿಟ್ಟು ಬೆಳಗ್ಗೆನೂ ಬಿಸಿಲಲ್ಲಿ ಇಡ್ಬೋದು. ಇದು ಒಣಗಿದ ಮೇಲೆ ಯಾವ ಥರ ಕಾಣಿಸುತ್ತಂತ ತೋರಿಸ್ತೀನಿ. ನೆಕ್ಸ್ಟ್ ಎಣ್ಣೆಯಲ್ಲಿ ಕರೆದ ಮೇಲೂ ಯಾವ ಥರ ಕಾಣಿಸುತ್ತಂತ ತೋರಿಸ್ತೀನಿ. ಮೂರು ದಿವಸ ಬಿಸಿಲಲ್ಲಿ ಮಂಡಕ್ಕಿ ಸೊಂಡಿಗೆಯನ್ನು ಒಣಗಿಸಿದ ಮೇಲೆ ಈ ಥರ ಕಾಣಿಸ್ತಾ ಇದ್ದಾವೆ. ನಾವು ಇದನ್ನು ಈಗ ಎಣ್ಣೆಯಲ್ಲಿ ಫ್ರೈ ಮಾಡಿ ನೋಡೋಣ. ಈಗ ಎಣ್ಣೆ ಬಿಸಿಯಾಗಿದೆ, ಒಂದೊಂದೇ ನಾವು ಸೊಂಡಿಗೆಯನ್ನು ಹಾಕೋಣ ಇದರಲ್ಲಿ. ನೋಡಿ, ನಿಧಾನವಾಗಿ ಎಣ್ಣೆ ಬಿಸಿ ಆದಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕರಿಬೇಕು ಇದನ್ನು. ನೋಡಿ, ಡ್ರೈ ಸೊಂಡಿಗೆ ಈ ಥರ ಕಾಣಿಸುತ್ತೆ, ಕರೆದಿದ್ದು ಈ ಥರ ಕಾಣಿಸುತ್ತೆ. ನೋಡಿ ಎಷ್ಟು ಹಗರಾಗಿದೆ ನೋಡಿ ಇದು, ಹೌದಲ್ವಾ? ಭಾಳ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ನನಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.